ದೆಹಲಿಯಲ್ಲಿ ಈ ಸಲ BJP ಅಧಿಕಾರಕ್ಕೆ ಬರುತ್ತೆ, ಮಹಿಳೆಯೊಬ್ಬರು ಸಿಎಂ ಆಗ್ತಾರೆ ಅಂತ ಕರ್ನಾಟಕ ಮೂಲದ ಜ್ಯೋತಿಷಿ Prashanth Kini ಹೇಳಿದ್ದ ಭವಿಷ್ಯ ನಿಜವಾಗಿತ್ತು. ಇನ್ನು 2024ರ ಅಕ್ಟೋಬರ್ 13ಕ್ಕೆ ಮಾಡಿದ್ದ ಟ್ವೀಟ್ನಲ್ಲಿ ದೆಹಲಿಯಲ್ಲಿ BJP ಅಧಿಕಾರ ಪಡೆದುಕೊಳ್ಳುತ್ತೆ ಅಂತ ಬರೆದುಕೊಂಡಿದ್ರು. ಹಾಗೆ ಮುಖ್ಯಮಂತ್ರಿ ಸ್ಥಾನ ಕೂಡ ಮಹಿಳೆಯೊಬ್ಬರಿಗೆ ಸಿಗುತ್ತೆ ಅಂತ ಅವರು ಬರೆದುಕೊಂಡಿದ್ರು. ಅದರಂತೆ ಜಿದ್ದ ಜಿದ್ದಿನಿಂದ ಕೂಡಿದ್ದ ದೆಹಲಿ ಎಲೆಕ್ಷನ್ನಲ್ಲಿ BJP 48 ಸ್ಥಾನವನ್ನ ಗೆದ್ದು 27 ವರ್ಷಗಳಾದ್ಮೇಲೆ ಅಧಿಕಾರ ಹಿಡಿದಿದೆ. ಇದೇ ಫಸ್ಟ್ ಟೈಮ್ ಶಾಸಕಿಯಾಗಿದ್ದ 50 ವರ್ಷದ ರೇಖಾ ಗುಪ್ತಾರನ್ನ ಸಿಎಂ ಆಗಿ BJP ಆಯ್ಕೆ ಮಾಡಿದೆ. 4 ತಿಂಗಳ ಹಿಂದೆ ತಾವೇ ಮಾಡಿದ್ದ ಟ್ವೀಟ್ ಅನ್ನ Prashanth Kini ನೆನಪಿಸಿ ನಾನು ಹೇಳಿದ್ದು ನಿಜವಾಗಿದೆ ಅನ್ನೋದನ್ನ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಕರ್ನಾಟಕ ರಾಜಕೀಯದ ಬಗ್ಗೆ ಕೂಡ ಅವರು 2024ರ ಏಪ್ರಿಲ್ 11ಕ್ಕೆ ಮಾಡಿದ್ದ ಟ್ವೀಟ್ ಅನ್ನ ನೆನಪು ಮಾಡಿದ್ದಾರೆ. ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಯ ಬಗ್ಗೆ ನನ್ನ ಭವಿಷ್ಯ. 2025ರ ಏಪ್ರಿಲ್ನಲ್ಲಿ ಸಿದ್ಧರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಕರ್ನಾಟಕದಿಂದ ಒಬ್ರು ಮಹಿಳೆ ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಇದೆ. Lakshmi Hebbalkar ಕರ್ನಾಟಕದ ಮುಂದಿನ ಸಿಎಂ ಆಗಬಹುದು ಅಂತ ಬರೆದಿದ್ರು. ದೆಹಲಿ ಸಿಎಂ ವಿಚಾರದಲ್ಲಿ ತಮ್ಮ ಪ್ರೆಡಿಕ್ಷನ್ ನಿಜವಾದ ಬೆನ್ನಲ್ಲೇ ಅವರು ಮತ್ತೊಮ್ಮೆ ಇದನ್ನ ನೆನಪು ಮಾಡ್ತಿದ್ದಾರೆ. ಸದ್ಯದಲ್ಲೇ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, Lakshmi Hebbalkar ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ತಿಳಿಸಿದ್ದಾರೆ. ಇನ್ನು ಇದಕ್ಕೆ ಅನೇಕ ಮಂದಿ ಕಾಮೆಂಟ್ ಮಾಡಿದ್ದಾರೆ. ಹಾಗೇನಾದ್ರೂ ಅದು ನಿಜ ಆದ್ರೆ ಕರ್ನಾಟಕ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಖಚಿತ ಅಂತ ಹೇಳ್ಕೊಳ್ತಿದ್ದಾರೆ. ಅಸಾಧ್ಯ, ಇದು ಕನ್ಸು ಮನಸ್ಸಲ್ಲೂ ಸಾಧ್ಯ ಆಗೋದಿಲ್ಲ ಅಂತ ಕೂಡ ಕೆಲವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಸಿಎಂ ಆಗ್ತಾರಾ ಅಥವಾ ಸಮ್ಮಿಶ್ರ ಸರ್ಕಾರದಲ್ಲಿ ಸಿಎಂ ಆಗ್ತಾರಾ ಅಂತ ಇನ್ ಕೆಲವರು ತಮಾಷೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಈ ವಿಚಾರ ಒಂದ್ ರೀತಿ ರಾಜಕೀಯದಲ್ಲೂ ಸಂಚಲನಕ್ಕೆ ಕಾರಣ ಆಗ್ತಾ ಇದ್ದು, ದೆಹಲಿ ವಿಚಾರದಲ್ಲಿ ಇವರು ನುಡಿದ ಭವಿಷ್ಯ ನಿಜ ಆಗೋ ರೀತಿಯಲ್ಲಿ ಕರ್ನಾಟಕದಲ್ಲೂ ಆಗುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಅಂತೂ ಇದ್ದೇ ಇದೆ.